ಬೇಕಲ್ಲ, ಇವತ್ತಿಂದನೇ ಹೊಸ GBA ಪ್ರಾರಂಭ ಆಗ್ತಾ ಇದೆ. 5 ಕಾರ್ಪೊರೇಷನ್ ಆಗ್ತಾ ಇದೆ. ಜಸ್ಟ್ ಕೂತ್ಕೊಂಡು ಯಾರನ್ನ ಕಾರ್ಪೊರೇಷನ್ ಅಧಿಕಾರಿಗಳಾಗಬೇಕು ಅಂತೇಳಿ ಚರ್ಚೆ ಮಾಡಿದ್ದೀವಿ. ಸೊ ಬಹಳ ಸೀನಿಯರ್ಸ್ನೇ ಡೆಪ್ಟಿ ಕಮಿಷನರ್ ಆಗಿ ಕೆಲಸ ಮಾಡಿರೋ ಅನುಭವ ಇರುವಂತವ್ರನ್ನ ಕಾರ್ಪೊರೇಷನ್ ಕಮಿಷನರ್ ಆಗಬೇಕು ಅಂತ ಒಂದು ತೀರ್ಮಾನವನ್ನು ತಗೊಂಡಿದ್ದೇವೆ. ಸೊ ಕನೆಕ್ಟೆಡ್ ಎಲ್ಲ GBA ಮಾಡ್ತದೆ, ಮಿಕ್ಕಿದ್ದೆಲ್ಲ ಇಂಡಿವಿಜುವಲ್ ಆಗಿ ಅವ್ರವ್ರಿಗೆ ಅಧಿಕಾರವನ್ನ ಕೊಟ್ಟು ಈಗ ಯಾರು ಅಲ್ಲಲ್ಲೇ ಲೋಕಲ್ ಇದ್ದಾರೆ ಅವ್ರನ್ನ ಅಡ್ಜಸ್ಟ್ಮೆಂಟ್ ಮಾಡಿ ಮಾಡಿ ಮಾಡಿ.
ಎರಡು ಮೀಟಿಂಗ್ ಆಯ್ತಲ್ಲ ಹೆಲಿಕಾಪ್ಟರ್.
ಇದು ಬಹಳ ವರ್ಷದಿಂದನೂ ಬಹಳ ದಿನದಿಂದನೂ ಪೆಂಡಿಂಗ್ ಇತ್ತು. ಅದು ಗೌರ್ಮೆಂಟ್ ಅಲ್ಲಿ ಅದು ಅದಕ್ಕೆ ಟೆಂಡರ್ ಕರೆಯಕ್ಕೆ ಹೇಳಿದ್ವಿ, ಟೆಂಡರ್ ಕರಿಬೇಕು ಅಂತ ಹೇಳಿದ್ವಿ. CM ನನಗೆ ಜವಾಬ್ದಾರಿ ವಹಿಸಿದ್ರು, ನಾನು ಕೆಲವು ministers. So expression of interest ಮತ್ತು ಟೆಂಡರ್ ಬೇರೆ ಸ್ಟೇಟ್ಸ್ ಅಲ್ಲೆಲ್ಲ ಏನ್ ಮಾಡಿದ್ದಾರೆ ಅದನ್ನೆಲ್ಲ ತಿಳ್ಕೊಳ್ಳಿ ಅಂತ ಹೇಳಿದ್ವಿ. HAL ಅವ್ರ ಹತ್ರನೂ ಮಾತಾಡೋಣ ಅಂತ ಹೇಳಿದ್ವಿ. HAL ಅವರು ಅವ್ರನ್ನ ವಿಶ್ವಾಸ ತೆಗೆದುಕೊಂಡು ಅವ್ರದ್ದು ಸಹಕಾರ ತಗೊಂಡು.
ಸರ್, ಬಹುತೇಕ ರಾಜ್ಯದಲ್ಲಿರುವಂತ ಎಲ್ಲ ಈ ಹೆಲಿಕಾಪ್ಟರ್ಗಳೆಲ್ಲ ಬರೀ ರಾಜಕಾರಣಿಗಳದ್ದು ಜಾಸ್ತಿ ಇದೆ.
ಯಾವ ರಾಜಕಾರಣಿನೂ ಇಲ್ಲ, ಟೆಂಡರ್ ಕರಿತೀವಿ. ಅದಕ್ಕೆ HAL ಅಂತ ಹೇಳ್ತಾ ಇದ್ದೀನಿ. HAL ನಾವು ಜಾಗ ಕೊಟ್ಟಿದ್ದೀವಿ ಅವ್ರಿಗೆ. ನಾನು ಹೋಗಿದ್ದಾಗ ಹೊಸ ಹೆಲಿಕಾಪ್ಟರ್ ಎಲ್ಲ ಮಾಡಿದ್ರು, ಅವ್ರಿಗೆ ಜವಾಬ್ದಾರಿ, ಅವ್ರಿಗೆ ಎಲ್ಲ ಮಾಡೋಣ ಅಂತ ಮಾತಾಡಿ ಅಂತ ಹೇಳಿ ಟೆಂಡರ್ ಕರಿತೀವಿ. ಎಲ್ಲ ಫುಲ್ ಇಡೀ ದೇಶದಲ್ಲೆಲ್ಲ ಹೆಂಗ್ ಹೆಂಗ್ ಮಾಡ್ತಾ ಇದಾರೆ ನೋಡ್ಬಿಟ್ಟೆ ಟೆಂಡರ್ ಕರಿತೀವಿ. ನೋ ಲೋಕಲ್ ಒಬ್ಬ ಇರ್ಬೇಕಾದ್ರೆ ಕನಿಷ್ಠ ಅದಕ್ಕೆ ಪ್ಯಾರಾಮೀಟರ್ ಅವ್ರೆ ಫಿಕ್ಸ್ ಮಾಡ್ತಾರೆ, ಅವ್ರಿಗೆ ಫ್ರೀ ಹ್ಯಾಂಡ್ ಕೊಟ್ಬಿಟ್ಟಿದ್ದೀವಿ.
ಸರ್, ಬೋವಿ ಅಭಿವೃದ್ಧಿ ನಿಗಮದಲ್ಲಿ ಅಕ್ರಮ ಆಗಿದೆ ಅನ್ನುವಂಥ, ಅಧ್ಯಕ್ಷ ಅಕ್ರಮ ಮಾಡಿದ್ದಾರೆ ಅನ್ನುವಂಥ ಯಡಿಯೂರಪ್ಪ ಇನ್ಫಾರ್ಮೇಶನ್ ಬಹಿರಂಗ ಆಗಿದೆ.
ಯಾರು ಬೋವಿ
ರವಿಕುಮಾರ್ ಅವರೇ 60% ಕಮಿಷನ್ ಕೇಳಿದ್ದಾರೆ ಅಂತ.
ನನಗೆ ಗೊತ್ತಿಲ್ಲ, ತಿಳ್ಕೊಂಡು ನಮ್ಮ SC ST ಸಂಬಂಧಪಟ್ಟಂತ ಮಂತ್ರಿಗಳು ಮಾತಾಡಕ್ಕೆ ಹೇಳ್ತೀನಿ.
Saval TV ಸದಾ ನಿಮ್ಮೊಂದಿಗೆ.